ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಯತ್ರ ಯೋಗೇಶ್ವರ ಕೃಷ್ಣೋ ಯತ್ರ ಪಾರ್ಥೋ ಧನುರ್ಧರಃ ತತ್ರ ಶ್ರೀ ವಿಜಯ ಭೂತಿರ್ಧ್ರುವ ನೀತಿರ್ಮತಿರ್ಮಮ. ಶ್ರೋತೃಗಳಿಗೆ ಶ್ರೀ ಅಳಸಿಂಗರಾಚಾರ್ಯ ವಿರಚಿತ ಶ್ರೀ ವ್ಯಾಸ ಮಹರ್ಷಿ ಪ್ರಣೀತ ಶ್ರೀಮನ್ ಮಹಾಭಾರತದ ಆದಿ ಪರ್ವದಲ್ಲಿ ಪ್ರಯಾಣ ಕಾಲದಲ್ಲಿ ವ್ಯಾಸ ಮಹರ್ಷಿಯು ಪ್ರತ್ಯಕ್ಷನಾಗಿ ಪಾಂಡವರಿಗೆ ದ್ರೌಪದಿಯು ಲಭಿಸುವ ವಿಷಯವನ್ನು ತಿಳಿಸಿ ಹಿಂದಿರುಗಿದುದು ಎಂಬ ನೂರ ಎಂಬತ್ತ ನಾಲ್ಕನೆಯ ಅಧ್ಯಾಯಕ್ಕೆ ಸ್ವಾಗತ. ಮಹಾತ್ಮರಾದ ಪಾಂಡವರು ವೇಷಾಂತರದಿಂದ ರಹಸ್ಯವಾಗಿ ವಾಸ ಮಾಡುತ್ತಿದ್ದಾಗ ಅವರನ್ನು ನೋಡುವುದಕ್ಕಾಗಿ ವ್ಯಾಸಮುನಿಯು ಅಲ್ಲಿಗೆ ಬರಲು ಪಾಂಡವರು ದೂರದಿಂದಲೇ ನೋಡಿ ಆ ಅವನನ್ನು ಎದುರುಗೊಂಡು ನಮಸ್ಕರಿಸಿ ಅಭಿವಾದನ ಮಾಡಿ ಕೈ ಮುಗಿದು ನಿಂತರು. ಪಾಂಡವರಿಂದ ಸತ್ಕೃತನಾದ ಆ ಮುನಿಯು ಅವರನ್ನೆಲ್ಲ ಕುಳಿತುಕೊಳ್ಳುವಂತೆ ಹೇಳಿ ಅವರೆಲ್ಲರೂ ಕುಳಿತ ಮೇಲೆ, ಕುಮಾರರೇ, ನೀವು ಶಾಸ್ತ್ರಕ್ಕೂ ಧರ್ಮಕ್ಕೂ ಬಿದ್ದು ವರ್ತಿಸುತ್ತಿರುವಿರಷ್ಟೇ, ಪೂಜ್ಯರಾದ ಬ್ರಾಹ್ಮಣರನ್ನು ಪೂಜಿಸುವುದನ್ನು ಒಪ್ಪುವುದಿಲ್ಲವಷ್ಟೇ ಎಂದು ಧರ್ಮಾರ್ಥಯುಕ್ತವಾದ ಕೆಲವು ಉಪದೇಶಗಳನ್ನು ಮಾಡಿದ ಮೇಲೆ ಇನ್ನೂ ಬೇರೆ ಬೇರೆ ವಿಚಿತ್ರವಾದ ಕಥೆಗಳನ್ನು ಕಥೆಗಳನ್ನು ಹೇಳುತ್ತಿದ್ದರು. ಆಮೇಲೆ ತಿರುಗಿ ಅವರೊಡನೆ, ಕುಮಾರರೇ, ಕೇಳಿರಿ, ಒಂದು ತಪೋವನದಲ್ಲಿ ಮಹಾತ್ಮನಾದ ಒಬ್ಬ ಋಷಿಗೆ ಒಬ್ಬ ಮಗಳಿದ್ದಳು. ಅವಳು ಒಳ್ಳೆ ಸೌಂದರ್ಯವತಿ, ಸಣ್ಣ ನಡು, ಬಾಗಿದ ಹುಬ್ಬು, ಅಗಲವಾದ ಕಣ್ಣು, ಹೀಗೆ ಸೌಂದರ್ಯ ರಾಶಿಯಾಗಿದ್ದರೂ ಅವಳು ತನ್ನ ಪ್ರಾರಬ್ಧ ಕರ್ಮಗಳಿಂದ ಭಾಗ್ಯಹೀನಳಾಗಿದ್ದಳು ಭಾಗ್ಯಹೀನಳಾಗಿದ್ದಳು. ಆಕೆಯು ಅಷ್ಟು ಸ ಅಸಾಧಾರಣ ರೂಪವತಿಯಾಗಿದ್ದರು ಆಕೆಗೆ ಸರಿಯಾದ ಪತಿಯು ದೊರೆಯಲಿಲ್ಲ. ಆದುದರಿಂದ ಆಕೆಯು ವ್ಯಸನಕ್ಕೀಡಾಗಿ ಪತಿಗಾಗಿ ತಪಸ್ಸನ್ನು ಮಾಡಲಾರಂಭಿಸಿದಳು. ಉಗ್ರವಾದ ತಪಸ್ಸನ್ನು ಮಾಡಿ ಶಂಕರನನ್ನು ಒಲಿಸಿದಳು. ಆಗ ಮಹಾದೇವನು ಸಂತುಷ್ಟನಾಗಿ ಆಕೆಯನ್ನು ನೋಡಿ, ನಿನಗೆ ವರವನ್ನು ಕೊಡಲು ಬಂದಿರುವೆನು ಎಂದನು. ಆಗ ಆಕೆಯು ನನಗೆ ಸರ್ವಗುಣ ಸಂಪನ್ನನಾದ ವರನು ಬೇಕೆಂದು ಅಡಿಗಡಿಗೆ ಹೇಳುತ್ತಿದ್ದಳು. ಆಗ ಶಿವನು ಆಕೆಯನ್ನು ಕುರಿತು, ಕಲ್ಯಾಣಿ, ನಿನಗೆ ಅಂತಹ ಐವರು ಪತಿಗಳಾಗುವರು ಎಂದು ಹೇಳಿದನು. ಕಥೆಯಲ್ಲಿ ದ್ರೌಪದಿಯು ಪತಿಂದೇಹಿ ಪತಿಂದೇಹಿ ಎಂದು ಐದು ಬಾರಿ ಕೇಳಿದಳೆಂದು, ಅದಕ್ಕೆ ಪರಶಿವನು ನಿನಗೆ ಐವರು ಪತಿಗಳಾಗುವರೆಂದು, ಮುಂದೆ ದ್ರೌಪದಿಯಲ್ಲಿ ಸಮಾನವಾಗಿ ಕಾಮಾಸಕ್ತರಾಗಿದ್ದ ಪಂಚ ಪಾಂಡವರಿಗೂ ಆಕೆಯು ಒಬ್ಬಳೇ ಪತ್ನಿಯಾಗುವಳೆಂಬುದನ್ನು ಸೂಕ್ಷ್ಮವಾಗಿ ಇಲ್ಲಿ ತಿಳಿಸುತ್ತಿರುವರು. ಹೀಗೆ ವರವನ್ನು ಕೊಟ್ಟ ಪರಶಿವನನ್ನು ಕುರಿತು ಆ ಸ್ತ್ರೀಯು, ದೇವಾ ಪ್ರಭು, ನಿನ್ನ ಅನುಗ್ರಹದಿಂದ ನನಗೆ ಒಬ್ಬ ಪತಿಯೇ ಇರಲಿ ಎಂದಳು. ಈಶ್ವರನು ಮತ್ತೆ ಆಕೆಯೊಡನೆ, ನೀನು ನನ್ನೊಡನೆ ಪತಿಂದೇಹಿ ಪತಿಂದೇಹಿ ಎಂದು ಐದು ಬಾರಿ ಹೇಳಿದೆ. ಆದುದರಿಂದ ನಿನ್ನ ಮುಂದಿನ ಜನ್ಮದಲ್ಲಿ ನಾನು ಹೇಳಿದಂತೆ ತಪ್ಪದೆ ನಡೆಯುವುದು ಎಂದನು.
ದೇವಕುಮಾರಿಗೆ ಸಮಾನಳಾದ ಆ ಕನ್ಯೆಯೇ ಈಗ ದ್ರುಪದನ ಗೃಹದಲ್ಲಿ ಯಜ್ಞ ವೇದಿಕೆಯಿಂದ ಹುಟ್ಟಿರುವಳು. ದೇವಾಂಶವುಳ್ಳ ಆ ಕೃಷ್ಣೆಯು ನಿಮ್ಮೈವರಿಗೂ ಪತ್ನಿಯಾಗಿ ಏರ್ಪಟ್ಟಿರುವಳು. ಆದುದರಿಂದ ನೀವು ಪಾಂಚಾಲ ದೇಶಕ್ಕೆ ಹೋಗಿರಿ. ಆ ನಾರಿ ಮಣಿಯನ್ನು ಪಡೆದ ಮೇಲೆ ನೀವು ಸುಖವಾಗಿರುವಿರಿ ಎಂದನು. ಹೀಗೆ ಮಹಾತ್ಮನು ಮಹಾ ತಪಸ್ವಿಯೂ ಆದ ಆತನು ಹೀಗೆ ಹೇಳಿ ಪಾಂಡವರ ಮತ್ತು ಕುಂತಿಯ ಅನುಜ್ಞೆಯನ್ನು ಪಡೆದು ಹೊರಟು ಹೋದನು. ಇದು ಎಂಬತ್ತ ನಾಲ್ಕನೆಯ ಅಧ್ಯಾಯವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.